ನಂತರ ಇನ್ನೊಂದು ಕಡೆ ಶ್ರೀಶೈಲ ಸ್ವಾಮೀಜಿಗಳು, ರಂಭಾಪುರಿ ಸ್ವಾಮೀಜಿಗಳು ನಿರಂತರವಾಗಿ ನಮ್ಮ ನಮ್ಮ ಸಮುದಾಯಕ್ಕೆ ಕೊಡ್ರಿ ಅಂತ ಹೇಳ್ಕೊಂಡು ಹೊರಟಿದ್ದಾರೆ ಸರ್.
ಒಂದೊಂದು ಪಂಗಡಕ್ಕೆ ಸೇರಿದವರು ಸ್ವಾಮೀಜಿಗಳು ಸರ್.
ಇಲ್ಲ, ನನಗೆ ಗೊತ್ತಿಲ್ಲ. ಸ್ವಾಮೀಜಿಗಳು ಮುಖ್ಯಮಂತ್ರಿಗಳು ಮಾಡೋದು ನನಗೆ ಗೊತ್ತಿಲ್ಲ. ಸ್ವಾಮೀಜಿಗಳು ಮುಖ್ಯಮಂತ್ರಿ ಮಾಡೋದು ನನಗೆ ಗೊತ್ತಿಲ್ಲ. ಮುಖ್ಯಮಂತ್ರಿ ಆಗೋ ಪದ್ಧತಿ ಸಂವಿಧಾನಬದ್ಧವಾಗಿ ಯಾವ ರೀತಿ ಆಗಬೇಕು ಅದು ಆಗ್ತದೆ. ಆದರೆ ತಮ್ಮ ಅಭಿಪ್ರಾಯವನ್ನು ಸ್ವಾಮೀಜಿಗಳು ಹೇಳ್ತಾರೆ ವಿನ ಅದಕ್ಕೆ ಅಷ್ಟೊಂದು ಮಹತ್ವ ಕೊಡ್ತಕ್ಕಂಥದ್ದು.
ಬಟ್ ಈಗ ಅವಕಾಶ ಕೊಡ್ಬೇಕಂತೇಳಿ ಮೇಲಿನ ಮೇಲೆ ಬೇರೆ ಬೇರೆ ಸ್ವಾಮೀಜಿಗಳು ಹೇಳ್ತಾ ಇದ್ದಾರೆ ಸರ್. ಇದು ಎಷ್ಟು ಮಟ್ಟಿಗೆ ಸರಿ ಅಂತ?
ಸ್ವಾಮೀಜಿಗಳು ಆಶೀರ್ವಾದ ಯಾರ್ಯಾರಿಗೆ ಮಾಡ್ತಾರೆ ಮಾಡ್ತಾರೆ. ಆದರೆ ಮುಖ್ಯಮಂತ್ರಿಗಳ ಆಯ್ಕೆ ಶಾಸಕಾಂಗ ಪಕ್ಷದಲ್ಲಿ ನಡಿಬೇಕಾಗ್ತದೆ. ಅದು ಹೈಕಮಾಂಡ್ ತೀರ್ಮಾನ ಮಾಡ್ತಾಯಿದೆ. ನನ್ನ ಅಭಿಪ್ರಾಯ ಇನ್ನೊಬ್ಬರ ಅಭಿಪ್ರಾಯ ಗೌಣ ಆಗ್ತದೆ ಇಲ್ಲಿ. ಅದು ಎಲ್ಲ ತಂದಾದ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ತಂದಾದ ಒಂದು ವಿಚಾರಧಾರೆಗಳು ಮತ್ತೊಂದು ಇದ್ದಾವೆ, ಆ ಪ್ರಕಾರ ಆಗುತ್ತೆ.
ಬದಲಾವಣೆ ಮಾಡುವ ನಿಟ್ಟಿನಲ್ಲಿ ಬಹಳ ಪ್ರಯತ್ನಗಳು ನಡೆದಿದ್ದಾವೆ ಅನ್ನುವಂಥದ್ದು ಮಾತು.
ಎಲ್ಲನೂ ನೀವು ಟಿವಿಯಾಗ ನೋಡಿದ್ದೀನಿ, ನೀವು ಪೇಪರ್ದಾಗ ನೋಡಿದ್ದೀನಿ. ಅದನ್ನೆಲ್ಲ ನೀವು ಹೇಳಬೇಕು. ಅದನ್ನು ಹೆಂಗೆ ತಿಳ್ಕೊಂಡು ಹೇಳಿದ್ರು, ಎಲ್ಲಿ ಹೇಳಿದ್ರು ನನಗೆ ಗೊತ್ತಿಲ್ಲ. ನನಗಂತೂ ನನ್ನ ಗಮನಕ್ಕೆ ಬಂದಿಲ್ಲ.
ಅಲ್ಲ, ಅದು ಈಗ ನಾವು ಹೇಳಿದ್ರು ಕೂಡ ಕೆಲವೊಂದಿಷ್ಟು ಖಚಿತ ಮೂಲಗಳು ತಮ್ಮ ಇಲ್ಲ ಅಂದ್ರೆ.
ಇಲ್ಲ, ಖಚಿತ ಮೂಲ ನಿಮ್ಮ ಮೂಲ ಗೊತ್ತಿಲ್ಲ. ನಿಮ್ಮ ಟಿವಿಯಾಗ ನೋಡಿದ್ದೀನಿ, ನನಗೆ ಗೊತ್ತಿಲ್ಲ ಏನಿದೆ ಅಂತಕ್ಕಂಥದ್ದನ್ನು. ಅದನ್ನು ಸರ್ಕಾರ ಗಮನಕ್ಕೆ ತರ್ತಕ್ಕಂಥದ್ದು, ಪರಿಹರಿಸ್ಲಿಕ್ಕೆ ಪ್ರಯತ್ನ ಮಾಡ್ತಕ್ಕಂಥ ಕೆಲಸನ ಮಾಡ್ತೇವೆ.